ಕಾಂಗ್ರೆಸ್ ನಾಯಕ ಪ್ರಸಾದ್ ರಾಜ್ ಕಾಂಚನ್ ಹುಟ್ಟುಹಬ್ಬದ ಪ್ರಯುಕ್ತ ಉಡುಪಿ ಜಿಲ್ಲಾ ಕಾಂಗ್ರೆಸ್ ಕಚೇರಿ ಸೇರಿದಂತೆ ಮೂರು ಕಡೆಗಳಲ್ಲಿ ಬೃಹತ್ ನೇತ್ರದಾನ ಶಿಬಿರ ಹಾಗೂ ನೇತ್ರದಾನದ ಮಾಹಿತಿ ಶಿಬಿರವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಕೆಪಿಸಿಸಿ ಪ್ರಚಾರ ಸಮಿತಿ ಅಧ್ಯಕ್ಷ, ಮಾಜಿ ಸಚಿವರಾದ ವಿನಯ್ ಕುಮಾರ್ ಸೊರಕೆ ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ವಿನಯ್ ಕುಮಾರ್ ಸೊರಕೆ, ಕಾಂಗ್ರೆಸ್ ಕಚೇರಿಯಲ್ಲಿ ನೇತ್ರದಾನ ಮಾಡಲು ಸೇರಿರುವ ಯುವಕರ ದಂಡು ಕಂಡು ಹರ್ಷ ವ್ಯಕ್ತಪಡಿಸಿದರು. ಇವತ್ತು ನಮ್ಮನ್ನೆಲ್ಲ ಸ್ಫೂರ್ತಿಗೊಳಿಸುವ ಕಾರ್ಯಕ್ರಮ ನಡೆದಿದೆ. ಇವತ್ತು ಯುವಕರನ್ನೆಲ್ಲ ಒಟ್ಟು ಸೇರಿಸಿ ಸಮಾಜಮುಖಿ ಕೆಲಸ ಮಾಡಲು ಮುಂದಾಗಿರುವುದು ಶ್ಲಾಘನೀಯ. ನಮ್ಮ ನಂತರ ನಮ್ಮ ಕಣ್ಣನ್ನ ದಾನ ಮಾಡುವುದರ ಮೂಲಕ ದೃಷ್ಟಿ ಇಲ್ಲದವರಿಗೆ ಬೆಳಕಾಗುವಂತಹ ಈ ಅಮೂಲ್ಯ ಕಾರ್ಯಕ್ರಮದ ಹಮ್ಮಿಕೊಂಡ ಯುವ ಕಾಂಗ್ರೆಸ್ ಕಾರ್ಯಕರ್ತರ ಕಾರ್ಯಕ್ರಮಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಬಳಿಕ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಐವನ್ ಡಿಸೋಜ, ಮನುಷ್ಯ ಸಾಧನೆಗಳ ಶಿಖರ ಏರಬೇಕಾದರೆ ಕಣ್ಣುಗಳು ಬಹುಮುಖ್ಯ ಪಾತ್ರವನ್ನು ವಹಿಸುತ್ತವೆ. ಇವತ್ತು ಕಣ್ಣುಗಳ ದಾನಕ್ಕೆ ಯುವ ಸಮೂಹ ಮುಂದೆ ಬಂದಿರುವುದು ಕಂಡುಬರುತ್ತಿದೆ. ಯಾವತ್ತೂ ಹೊಸ ಮುಖಗಳಿಗೆ ಕಣ್ಣಿನ ಬಗ್ಗೆ ಕಾಳಜಿ ಬಂತು, ಸಮಾಜದ ಬಗ್ಗೆ ಚಿಂತನೆ ಬಂತು, ಆವಾಗ ಕಾಂಗ್ರೆಸ್ ಪಕ್ಷದ ಭವಿಷ್ಯ 10 ವರ್ಷ ಮುಂದೆ ಹೋದಂತೆ ಎಂದರು. ಹುಟ್ಟುಹಬ್ಬ ಆಚರಿಸಿಕೊಂಡ ಪ್ರಸಾದ್ ರಾಜ್ ಕಾಂಚನ್ ಮಾತನಾಡಿ, ಈ ಬಾರಿ ಯುವ ಕಾಂಗ್ರೆಸ್ ಕಾರ್ಯಕರ್ತರು ನೇತ್ರದಾನದ ಹೆಸರಲ್ಲಿ ಯುವಕರನ್ನ ಸಂಘಟಿಸುವ ಮಹತ್ತರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ನಾವು ರಾಜಕೀಯದಲ್ಲಿ ಸಮಾಜ ಸೇವೆಯ ಮೂಲಕ ಬೆಳೆಯಬೇಕಾಗಿದೆ. ಇವತ್ತು 30 ಲಕ್ಷ ಜನರಿಗೆ ಕಣ್ಣಿನ ಸಮಸ್ಯೆ ಇದ್ದು, ಕಾಂಗ್ರೆಸ್ ಪಕ್ಷದ ಯುವಕರು ತಮ್ಮ ನೇತ್ರದಾನದ ಮೂಲಕ ದೃಷ್ಟಿ ಇಲ್ಲದವರಿಗೆ ದೃಷ್ಟಿ ನೀಡಲು ಸಹಕಾರಿಯಾಗಲಿದ್ದಾರೆ ಎಂದರು. ಇವತ್ತು ಹೊಸದಾದ ಯುವಕರ ತಂಡ ಕಾಂಗ್ರೆಸ್ನಲ್ಲಿದೆ. ಮುಂದಿನ ಎಲ್ಲಾ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಬಾವುಟ ರಾರಾಜಿಸಲಿದೆ ಎಂದು ಈ ಸಂದರ್ಭದಲ್ಲಿ ಹೇಳಿದರು. ಕಾರ್ಯಕ್ರಮದಲ್ಲಿ ಸರಳ ಕಾಂಚನ್, ಐವನ್ ಡಿಸೋಜಾ, ದಿನಕರ್ ಹೇರೂರು, ಫಾದರ್ ವಿಲಿಯಂ ಮಾರ್ಟಿಸ್, ಗೀತಾ ವಾಗ್ಲೆ, ಜ್ಯೋತಿ ಹೆಬ್ಬಾರ್, ಬ್ರಹ್ಮಾವರ block president Raghavendra Shetty, Kishan Hegde Kolkebail, MA Gafoor, reverend father Santosh, Hariprasad Rai, Brahmavar Bhujanga Shetty, Prasad ನೇತ್ರಾಲಯದ doctor ಆದ ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಅಷ್ಟು ಸಮಯ ಆಯಿತು. ನಮ್ಮ ಕಾಂಗ್ರೆಸ್ ಆಫೀಸಿನಲ್ಲಿ ಯುವಕರ ಸ್ವರ ಕೇಳದೆ ಹೆಚ್ಚು ನಿಮಿಷ ಯುವಕರನ್ನು ಆಕರ್ಷಣೆ ಮಾಡುವಂಥ ದೀಪ ಏನಿದೆ ಅದು ನೋಡದೆ ಬಹಳಷ್ಟು ದಿವಸ ಆಯಿತು. ಹೆಚ್ಚು ನಿಮಿಷ ಇವತ್ತು ಪ್ರಸಾದ್ ಕಾಂಚನ್ರವರ ಈ ಹುಟ್ಟುಹಬ್ಬದ ದಿವಸ ಇವತ್ತು ಒಂದು ರೀತಿಯಲ್ಲಿ ಒಂದು ನಮ್ಮನ್ನೆಲ್ಲ ಸ್ಫೂರ್ತಿಗೊಳಿಸುವಂಥ ಒಂದು ಕಾರ್ಯಕ್ರಮ ಇವತ್ತು ಇಲ್ಲಿ ನಡೆದಿದೆ. ನಾನು ಪ್ರಪ್ರಥಮವಾಗಿ ತಮ್ಮೆಲ್ಲರ ಪರವಾಗಿ ಪ್ರಸಾದ್ ಕಾಂಚನ್ರವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಸಲ್ಲಿಕೆ ಮಾಡಿಕೊಂಡು, ನಾವೆಲ್ಲ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತೇವೆ. ಹೆಚ್ಚಿನ ಅಂಶ ಈ ಒಂದು ಕಾರ್ಯಕ್ರಮವನ್ನು ಶ್ರೀಯುತ ಪ್ರಸಾದ್ ಕಾಂಚನ್ ಅವರು, ಅವರ ತಾಯಿ, ಅವರ ಕುಟುಂಬಸ್ಥರು, ಅವರ ಸಂಬಂಧಿಕರ ಜೊತೆಯಲ್ಲಿ ಎಲ್ಲೋ ಒಂದು ಹೋಟೆಲ್ನಲ್ಲಿ ಅಥವಾ ಇವತ್ತು ಕೇಕ್ ಕಟ್ ಮಾಡೋದ್ರ ಮುಖಾಂತರ ಮಾಡ್ಬೋದಿತ್ತು. ಆದರೆ ಇವತ್ತು ಅವರು ಒಂದು ಉದ್ದೇಶವನ್ನು ಇಟ್ಟುಕೊಂಡು, ಹೆಚ್ಚಿನ ಅಂಶ ನಮ್ಮ ಯುವ ಸಮುದಾಯ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು ನಿರಂತರವಾಗಿ ದೇಶದಾದ್ಯಂತ ಯುವಕರನ್ನು ಸಂಘಟಿಸುವುದರ ಬಗ್ಗೆ, ಯುವಕರ ಆಶಾಭಾವನೆಗಳ ಬಗ್ಗೆ, ಮುಂದಿನ ಭವಿಷ್ಯ ಇರಬೇಕು ಅನ್ನುವಂಥ ರೀತಿಯಲ್ಲಿ.
ಸಮಾಜಕ್ಕೆ ಒಬ್ಬ ಒಳ್ಳೆಯ ನಾಯಕತ್ವದ ಒಂದು ಕುರುಹು ಸಿಕ್ಕಿದೆ ನಮಗೆ. ಹಾಗಾಗಿ ಅವರ ಬರ್ತಡೆಗೆ ನಾನು ಬರದೇ ಇದ್ದರೆ ಎಲ್ಲೋ ಒಂದು ಕಡೆ ಅವರಿಗೆ ನಾನು ಬೆಂಬಲ ಕೊಡುವಂಥದ್ದು ಅವಶ್ಯಕತೆ ಇದೆ ಅಂತ ನಾನು ಭಾವಿಸಿ ನಾನು ಮನೆಗೆ ಹೋಗಿ ಒಳ್ಳೆಯ ಡ್ರೆಸ್ ಅಲ್ಲಿದ್ದು ಚಿಕ್ಕ ಡ್ರೆಸ್ ಅನ್ನಾದರೂ ಹಾಕಿ ನಾನು ಈ ಸಮಾರಂಭದಲ್ಲಿ ಭಾಗಿಯಾಗಿದ್ದೇನೆ. ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗುವುದಿಲ್ಲ. ಇವತ್ತು ಡೊನೇಟ್ ಐಸ್ ಗಿವ್ ಸೈಟ್ ಅಂತ ಒಂದು ಧ್ಯೇಯವಾಕ್ಯದ ಅಡಿಯಲ್ಲಿ ಕಣ್ಣುಗಳು ಸಮಾಜದ ಕಣ್ಣುಗಳು ಅಂತ ನಾವು ಹೇಳ್ತೇವೆ. ಕಣ್ಣುಗಳು ಇಲ್ಲದಿದ್ರೆ ಪ್ರಪಂಚದಲ್ಲಿ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಕುರುಡನಾದರೆ ಅವರ ಶಕ್ತಿ, ಅವರಿಗೆ ಬರ್ತಕ್ಕಂಥ ವಿಚಾರಗಳು, ಅವರು ನಡೆದುಕೊಂಡು ಹೋಗತಕ್ಕಂಥ ರೀತಿ ಸಮಾಜದಲ್ಲಿ ಬಹಳ ಕಷ್ಟಪಡ್ತಕ್ಕಂಥ ದಿನಗಳು. ಕಣ್ಣು ಇಲ್ಲದೆ ಇದ್ದಿದ್ರೆ ಸಮಾಜವನ್ನು ನೋಡ್ಲಿಕ್ಕೆ ಬರೋದಿಲ್ಲ. ಕಣ್ಣು ಇಲ್ಲದ
ಕಳೆದ ವರ್ಷ ನನ್ನ 50ನೇ ಜನ್ಮದಿನ ಆಚರಣೆ ಬಹಳಷ್ಟು ವಿಜೃಂಭಣೆಯಿಂದ ಕಾಂಗ್ರೆಸ್ ಪಕ್ಷ ಇಲ್ಲಿ ಆಚರಿಸಿದೆ. ಆದರೂ ಈ ನನ್ನ ಜನ್ಮದಿನ ಹತ್ರ ಬರುವಾಗಲೇ ನಮ್ಮೊಂದು ದೊಡ್ಡ ಯುವಕರ ತಂಡ ನನ್ನಲ್ಲಿ ಬಂದು ಕೇಳಿತು, ಪ್ರಸಾದ್ ಅಣ್ಣ, ಇನ್ನೇನಿಲ್ಲ, ನಿಮ್ಮ ಜನ್ಮದಿನ ಬರ್ತಾ ಇದೆ, ನಾವು ಏನಾದರೂ ಮಾಡಿ ತೋರಿಸ್ಬೇಕು ಅಂತ. ನಾನು ಅವರಿಗೆ ಒಂದು ಕಂಡೀಷನ್ ಹಾಕಿದ್ದೆ, ನಮ್ಮ ಪಕ್ಷದಲ್ಲಿ ಯುವ ಸಂಘಟನೆ ಕಡಿಮೆ ಇದೆ, ನೀವೇನಾದರೂ ಯುವ ಸಂಘಟನೆಯನ್ನ ನನ್ನ ಜನ್ಮದಿನದಂದು ನೀವು ತೋರಿಸಿದ್ರೆ ಖಂಡಿತವಾಗಿಯೂ ನಾನು ಜನ್ಮದಿನ ಆಚರಣೆ ಮಾಡಲಿಕ್ಕೆ ಅವಕಾಶ ಕೊಡ್ತೇನೆ. ಸೊ ಅದೇ ರೀತಿಯಲ್ಲಿ ಉಡುಪಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷನಾದ ಸುದೇಶ್ ಶೆಟ್ಟಿ ಮತ್ತು ಎರಡೂ ಬ್ಲಾಕ್ನ ಅಧ್ಯಕ್ಷನಾದ, ಯುವಕರ ಅಧ್ಯಕ್ಷನಾದ ಸಜ್ಜನ್ ಶೆಟ್ಟಿ ಮತ್ತು ಜೇಸನ್ ಅವರು ಒಂದು ದೊಡ್ಡ ಯುವಕರ ತಂಡವನ್ನು ಕಟ್ಟಿಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಖಂಡಿತವಾಗಿ ನಮ್ಮ ನೇತೃತ್ವದಲ್ಲಿ ನಾವು ನಿಮ್ಮ ಜೊತೆ ಇದ್ದೇವೆ, ನಿಮ್ಮ ಜನ್ಮದಿನದೋಸ್ಕರ ದಿನದಿಂದ ನಮ್ಮ ಖಂಡಿತ ಹೋರಾಟ ಸ್ಟಾರ್ಟ್ ಆಗ್ತದೆ ಅಂತ ನಮಗೊಂದು ಆಶ್ವಾಸನೆ ಅವರು ಇವತ್ತು ಕೊಟ್ಟರು. ಸೊ ಅದ್ರ ಜೊತೆಗೆ.